M B B S ಆಯ್ಕೆಯಾದ ಪ್ರವೀಣ್ ಮಾರುತಿ ದಾನಿ, ಬೆಳ್ಳಿಕಿಂಡಿ ಗ್ರಾಮದ ಬಡ ಯುವಕ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಬೆಳ್ಳಿಕಿಂಡಿ ಗ್ರಾಮದಲ್ಲಿ ಅತಿ ಹೆಮ್ಮೆಯ ಕ್ಷಣ ಸಾಕ್ಷಿಯಾಗಿದೆ. ಬಾದಾಮಿ ತಾಲೂಕಿನ ಬಡ ಕುಟುಂಬದಿಂದ ಬಂದರೂ ನಿರಂತರ ಶ್ರಮ, ಸಹನೆ ಮತ್ತು ಜ್ಞಾನದೊಂದಿಗೆ ಎಂಬಿಬಿಎಸ್ಗೆ ಆಯ್ಕೆಯಾದ ಪ್ರವೀಣ್ ಮಾರುತಿ ದಾನಿಯವರು ತಮ್ಮ ಸಾಧನೆಯಿಂದ ನಮ್ಮ ಗ್ರಾಮವನ್ನ ರಾಜ್ಯ ಮಟ್ಟದಲ್ಲಿ ಬೆಳಗಿದ್ದಾರೆ. ಹಣದ ಕೊರತೆಯ ನಡುವೆಯೂ ಸಹ ಪಾಠಗಳಿಗೆ ಪ್ರಾಮುಖ್ಯತೆ ನೀಡಿ ಬಹುಮಾನಗಳೊಂದಿಗೆ ಪಿಯುಸಿ ಪೂರ್ಣಗೊಳಿಸಿ ಇದೀಗ ವೈದ್ಯಕೀಯ ಕ್ಷೇತ್ರಕ್ಕೆ ಪ್ರವೇಶ ಪಡೆದಿದ್ದಾರೆ. ಇಂತಹ ಸಾಧಕರು ನಿಜಕ್ಕೂ ಗ್ರಾಮೀಣ ಯುವಕರಿಗೆ ಪ್ರೇರಣಾದಾಯಕ. ಇಂದು ಇವನಿಗೆ ಗ್ರಾಮಸ್ಥರಿಂದ ಸನ್ಮಾನದ ಸುರಿಮಳೆ. ಹಾಗಾದ್ರೆ ತನ್ನ ಆಯ್ಕೆ ಬಗ್ಗೆ ಪ್ರವೀಣ್ ರವರ ಮನದಾಳದ ಮಾತು ಹಾಗೂ ಕುಟುಂಬಸ್ಥರು ಏನು ಹೇಳಿದ್ದಾರೆ ತೋರಿಸ್ತೀವಿ ನೋಡಿ. ವರದಿ ಎಂಎಂ ಬಿಳೆಬಾಳ್, Kanaka TV, Badami.
Bagalkot ಜಿಲ್ಲೆ ಬಾದಾಮಿ ತಾಲೂಕಿನ ಬೆಳ್ಳಿಕಿಂಡಿ ಗ್ರಾಮದ ಬಡತನ ಮನೆತನದಲ್ಲಿ ಹುಟ್ಟಿ ಉನ್ನತ ಶಿಕ್ಷಣವನ್ನು ಈಗಾಗಲೇ ಎಂ ಬಿ ಬಿ ಎಸ್ ಸೀಟ್ನಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ನಿಮಗೆ ಮೊದಲಿಗೆ ನಮ್ಮ ಕನಕ ಟಿವಿ ಕಡೆಯಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಆ, ನೀವು ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣ ಎಲ್ಲಿ ಮಾಡಿದ್ರಿ?
ಇಲ್ಲಿ ನಮ್ಮ ಊರಿನ ಸರ್ಕಾರಿ ಶಾಲೆಯಲ್ಲಿ ನನ್ನ ಸ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದ್ದೇನೆ.
ಹ್ಞೂ.
ನಾ ಪ್ರಾಥಮಿಕ ಶಿಕ್ಷಣದ ನಂತರ ಪ್ರೌಢ ಶಿಕ್ಷಣಕ್ಕಾಗಿ ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಮುಗಿಸಿ, ಪದವಿ ಪೂರ್ವವನ್ನು ಅಲ್ಲೇ ಮುಗಿಸಿ ಈಗ M B B S select ಆಗಿದ್ದೀನಿ.
ಈಗ ನಿಮ್ಗೆ ಎಂ ಬಿ ಬಿ ಎಸ್ ಮಾಡ್ಬೇಕು ಅನ್ನೋದು ಎದಕ್ಕೆ ಬಂತು ತಲ್ಯಾಗ? ಈಗ ಎಲ್ಲರಿಗೂ ನಾನು ಮುಂದೆ ಇಂಜಿನಿಯರ್ ಆಗ್ಬೇಕು, ಪೊಲೀಸ್ ಆಗ್ಬೇಕು, ಪಿ ಎಸ್ ಐ ಆಗ್ಬೇಕು, ಎಸ್ ಪಿ ಆಗ್ಬೇಕು, ಡಿ ಸಿ ಆಗ್ಬೇಕು ಅಂತಾರೆ. ನಿಮ್ಗೆ ಯಾಕೆ ಡಾಕ್ಟರ್ ಆಗ್ಬೇಕು ಅನ್ನೋದು ಎದಕ್ಕೆ ಬಂತು ತಲ್ಯಾಗ?
ಬಡವರಿಗೆ ಸೇವೆ ಸಲ್ಲಿಸುವುದು ಮತ್ತು ನಮ್ಮ ತಂದೆ ತಾಯಿ, ನಮ್ಮ ನಮ್ಮ ಶಾಲೆಯ ಗುರುಗಳು, ಅವರ ಕನಸು ನಾನು ಡಾಕ್ಟರ್ ಆಗ್ಬೇಕಂತ ಇತ್ತು. ಅದಕ್ಕೆ ನಾನು M B B S choose ಮಾಡಿದೆ.
ಇದು ಎಷ್ಟನೇ ರೌಂಡಿಗೆ ಸೆಲೆಕ್ಟ್ ಆದ್ರಿ ನೀವು? M B B S M B B S ಎರಡನೇ ರೌಂಡಿಗೆ ಸೆಲೆಕ್ಟ್ ಆದ್ರಿ.
ಎರಡನೇ ರೌಂಡಿಗೆ M B B S select select
ಆದ್ರೆ ನಿಮ್ದೊಂದು ಬಹು ದೊಡ್ಡ ಆಸೆ ಏನಾದ್ರೆ ನಮಗೂ ಸಮಾಜಕ್ಕೆ ನಂದೊಂದು ಸೇವೆ ಇರಲಿ, ತಂದೆ ತಾಯಿ ಹೆಸರು ಉಳಿಸ್ಲಿ, ಗ್ರಾಮಕ್ಕೂ ನಂದೊಂದು ಸೇವೆ ಇರಲಿ ಅಂತೇಳಿ M B B S select ಮಾಡಿರಿ. ನಿಮಗೆ ಧನ್ಯವಾದಗಳು. ಅದೇ ರೀತಿಯಾಗಿ ತಮ್ಮ ಹೆಸರು ಏನು ಸರ್?
ಹೆಸರು ರಂಗಪ್ಪ ಮುಳೂರು ಸರ್.
ಈಗ ನಿಮ್ಮ ಊರಿನಂಥ ಪ್ರತಿಭಾನ್ವಿತ ವಿದ್ಯಾರ್ಥಿ ಈಗ M B B S select ಆಗ್ಯಾನ, ಅದಕ್ಕೆ ಏನಂತೀರಿ ನೀವು?
ಅದು ಅದಕ್ಕೆ ಏನು ಒಂದು ನಮ್ಗೊಂದು ದೊಡ್ಡ ಒಳ್ಳೇದಾತು ರೀ, ಹೆಮ್ಮೆ ಆತು ಸರ.
ಹ್ಞೂ ರೀ.
ಮತ್ತು ಊರಿನ ಹೆಸ್ರು ಒಂದು ದೊಡ್ಡದು ಬಂತು ರೀ ನಮಗೆ. ಮತ್ತು ಎಲ್ಲ ಅನುಕೂಲ, ಒಂದು ಊರಿಂದ ದೊಡ್ಡ ಹೆಸ್ರು ತೊಗೊಂಬಂದ್ರು ಸರ್. ಅದು ಒಂದು ನಮ್ಗೆ ದೊಡ್ಡ ಹೆಮ್ಮೆ.
ಈಗ ಮುಂದೆ ಬರ್ತಕ್ಕಂಥ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನು ಅವರು ಒಟ್ಟು ಹಿಂಗೆ ಇಂಥದ್ದು ದೊಡ್ಡ ಇದ್ರೊಳಗೆ ಹೋಗಲಿ, ಎಲ್ಲರೂ ಒಂದು ಸ್ವಲ್ಪ ಊರಿನ ಹೆಸರು ಉಳಿಸ್ಲಿ, ಎಲ್ಲ ಆಟ ಶಿಕ್ಷಣ ಉಳಿತಪ್ಪ ಅಂದ್ರೆ ಊರ ಹೆಸರು ದೊಡ್ಡದು ಅನುಕೂಲ ಆಕತಿ ಅಂತ ಅನ್ನೋದು ನಮ್ಮದೊಂದು ಅದೊಂದು ಅಭಿಪ್ರಾಯ ಸರ್.
ಅಂದ್ರೆ ನಿಮ್ಮ ಊರಲ್ಲಿ ಅವರು ಅತ್ಯುನ್ನತ ಶಿಕ್ಷಣ ಪಡೆದಿರ್ತಕ್ಕಂಥ ಊರಲ್ಲಿದು
ಏನು ಭಾಳ ಮಂದಿ ಆಗಿಲ್ಲ ಸರ, ಒಂದು ನಾಲ್ಕೈದು ಆರು ಮಂದಿ ಅಷ್ಟೇ.
ಅಲ್ಲ, ಬಡತನದ ಬಡತನದಲ್ಲಿರ್ತಕ್ಕಂಥ ಊರು ಏನು ಇದಲ್ಲ.
ಹಾಂ, ಭಾಳ ಸರ. ಹ್ಞೂ ರೀ.
ಆ ಅದರಲ್ಲೂ ಸಹ ಇವ ಮ- ಪ್ರತಿಭಾನ್ವಿತ ವಿದ್ಯಾರ್ಥಿ ಶಾಲೆ ಕಲಿತ ಬಡತನದೊಳಗೂ ಎಂ ಬಿ ಬಿ ಎಸ್ ಮಾಡ್ಯಾನ ಅಂದ್ರೆ ಇದು ಒಂದು ಇದು ನಿಮ್ಮ ಊರಿಗೆ ಒಂದು ಹೆಮ್ಮೆ ತರುವಂಥ ವಿಷಯ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ, ಇದೊಂದು ದೊಡ್ಡ ಇದು ಸರ. ಹಾಂ.
ಅದೇ ರೀತಿಯಾಗಿ ನಿಮ್ಮ ತಂದೆಯವ್ರ ಪರಿಚಯ ಮಾಡಿಸ್ಕೊಡ್ಬೇಕು. ತಂದೆಯವ್ರ ಹೆಸರೇನು ರೀ?
ನಮ್ಮ ತಂದೆ ಹೆಸರು ಮಾರುತಿ ಭೀಮಪ್ಪ ದಾನಿ ಅಂತ, ತಾಯಿ ಬಸಮ್ಮ ಮಾರುತಿ ದಾನಿ ಅಂತ.
ತಾಯಿಯವ್ರ ಹೆಸರು? ನಿಮ್ಮ ಎಷ್ಟು ಮಂದಿ ಅಣ್ಣ ತಮ್ಮರು ನೀವು?
ನಾನು ಮತ್ತು ನಮ್ಮ ತಮ್ಮ, ನಮ್ಮ ತಂಗಿ.
ಮೂರು ಮಂದಿ.
ಹಾಂ
ಮೂರು ಮಂದಿ ಅವರು ಶಾಲೆ ಕಲಿಯಾಕತ್ತಾರನ್ರಿ?
ಹಾಂ, ಇನ್ನೂ ಕಲಿಯಾಕತ್ತಾರೆ.
ಅವ್ರು ಏಟ್ ಏನೇನು ಕಲಿಯಾಕತ್ತಾರೆ ರೀ?
ನಮ್ಮ ತಮ್ಮ ಫಸ್ಟ್ ಪಿ ಯು ಸಿ ಇಲ್ಲೇ ಬಾಗಲಕೋಟೆನಾಗ ಕಲಿಯಾಕತ್ತಾನ ರೀ.
ಹ್ಞೂ ರೀ.
ನಮ್ಮ ತಂಗಿ ಇಲ್ಲೇ ಸೆವೆಂತು ಇಲ್ಲೇ ನಮ್ಮ ಶಾಲೆಯ ಗೌರ್ಮೆಂಟ್ ಸ್ಕೂಲ್ನಾಗ ಹೋಗಿ.
ಸರ್ ತಮ್ದು ಯಾವರು?
ನಮ್ಮ ಕರಡಿಗುಡ್ಡ ಎಸ್ ಎನ್ ರೀ.
ಹ್ಞೂ, ಇಲ್ಲಿ ಬಂದಿದ್ದು ಸರ್ ಇವ್ರಂತ.
ನಾವು ಇವು ಮತ್ತೇನು ಹೆಸರು? ಪ್ರವೀಣ್ ತಾಯಿ ನಮ್ಮ ಊರು, ನಮ್ಮ ತಾವ ತವ್ರ ಮನೆ ಹಾಕಿದ್ದು. ಆದ ಕಾರಣ ಇವತ್ತಿನ ದಿವಸ ನಮ್ಮ ಗ್ರಾಮದಲ್ಲಿ ಡಾಕ್ಟ್ರ್ ಇನ್ನೂವರೆಗೂ ಆಗಿಲ್ಲ. ಆ ದಿಶೆ ಒಳಗೆ ಈ ನಮ್ಮ ಊರಿನ ಹೆಣ್ಣು ಮಗಳಾದ್ರೂ ಒಬ್ಬ ಮಗ ಇವತ್ತು ಡಾಕ್ಟ್ರ್ ಕೋರ್ಸ್ ಕಲಿಯಾಗಲಿಕ್ಕೆ ಅನುಕೂಲ ಮಾಡಿಕೊಟ್ಟನಲ್ಲ, ಅದು ಒಂದು ಒಂದು ಹೆಮ್ಮೆ ತಂದಂಥ ವಿಷಯ. ಮತ್ತು ಎಲ್ಲ ವಿದ್ಯಾರ್ಥಿಗಳು ನಾವು ಒಂದು ಕಿವಿ ಮಾತು ಹೇಳೋದು ಏನಪ್ಪ ಅಂತಂದ್ರೆ, ಇವತ್ತಿನ ದಿವಸ ಪ್ರವೀಣ್ ದಾನಿಯವರು ಏನು ಉನ್ನತ ಶಿಕ್ಷಣ ಪಡೀಲಿಕ್ಕೆ ತಾವು ಎಷ್ಟು ಕಷ್ಟಪಟ್ಟಾರ, ಏನು ಮಾಡ್ಯಾರ. ಇವತ್ತು ಬಡತನ ಸ್ಥಿತಿ ಒಳಗೂ ಕೂಡ ತಾಯಿ ತಂದೆ ತಾಯಿ ಕೂಲಿ ನಾಲಿ ಮಾಡಿ ಅವ್ರನ್ನ ಕಲಿಸಿ ಇವತ್ತಿನ ಎರಡು ಮೂರು ಮಕ್ಕಳನ್ನೂ ಕೂಡ ಒಂದು ಒಳ್ಳೆಯ ಎಜುಕೇಷನ್ ಕೊಡ್ಸಾಕತ್ತಾರಲ್ಲ, ಅದು ನಮ್ಮ ಗ್ರಾಮದ ಪರವಾಗಿನೂ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಅದೇ ರೀತಿಯಾಗಿ ಈಗ ಎಷ್ಟೋ ಮಂದಿ ತಂದೆ ತಾಯಿಗಳು ಏಳನೇ ಎಂಟನೇ ಕಳ್ಸಿದ್ರೆ ಶಾಲೆ ಬಿಡಿಸ್ತಾರೆ. ನಿಮ್ಗೆ ಯಾಕೆ ನನ್ನ ಮಗನ ಓದಿಸ್ಬೇಕು ಅನ್ನೋದು ಬಂತು?
ನಾವು
ನೀವು ಯಾಕಂದ್ರೆ ನೀವು ಶಾಲೆ ಕಲ್ತಿಲ್ಲ.
ನಾವು ಭಾಳ ಕಲ್ತಿಲ್ಲ ರೀ ಶಾಲೆ.
ಆ, ಅಂದ್ರೆ ನಾನೇ ಕಲ್ತಿಲ್ಲ. ನನ್ನ
ನಾನಾ ಕಲ್ತಿಲ್ಲ, ನನ್ನ ಮಗನಾರ ಕಲಿಸ್ಬೇಕು ಅನ್ನೋ ಒಂದು ಇದಕ್ಕಾಗಿ ಅವನು ಎಮ್ ಬಿ ಬಿ ಎಸ್ ಮಾಡಿಸ್ಬೇಕು ಅನ್ನೋದು ಒಂದು ಇದಕ್ಕಾಗಿ ಅವನು ಎಮ್ ಬಿ ಬಿ ಎಸ್.
ಧನ್ಯವಾದಗಳು. ಅಮ್ಮರ, ನಿಮ್ಮ ಹೆಸರು ರೀ?
ಫಕೀರ ರೀ.
ಫಕೀರ.
ಹ್ಞೂ
ಈಗ ನಿಮ್ಮ ಅಮ್ಮಾಗ M B B S select ಆಗ್ಯಾನ, ಏನು ಅನ್ಸುತ್ತೆ ನಿಮ್ಗೆ?
ಹ್ಞೂ ನಮ್ಗೆ ಒಳ್ಳೇದು ಅನ್ನಿಸ್ತದೆ.
ಒಳ್ಳೇದು ಅನಿಸ್ತೈತಿ.
ಹ್ಞೂ.
ಅಂದ್ರೆ ನಿಮ್ಮ ಮನ್ಯಾಗ ಯಾರೂ ಶಾಲೆ ಕಲ್ತಾರ ಇದ್ದಿಲ್ಲ?
ಇಲ್ಲ ರೀ, ಸಾಲಿ ಕಲ್ತಾನ ರೀ ಇವ.
ಹಾಂ
ಕ ಹನ್ನೆರಡನೇತಿ ಕಮ್ಮಿ ರೀ.
ಹಾಂ ಕಲ್ತಾನ.
ಹಾಂ.
ಅದು ನಿಮ್ಮ ಅಮ್ಮ ಒಂದು ಡಾಕ್ಟ್ರ್ ಹಾಕನಲ್ರಿ, ಹೆಚ್ಚಿಂತಿಲ್ಲ ಇನ್ನು.
ಹ್ಞೂ ರೀ. ನಿಮ್ಮಂಥವ್ರ ಆಶೀರ್ವಾದ, ದೇವ್ರ ಆಶೀರ್ವಾದ.
ನಮ್ಮದೇನಿಲ್ಲ ರೀ, ದೇವ್ರದಾಗ ಕಲ್ತಾನವ, ಕಲ್ತಿದ್ದಕ್ಕಾಗ್ಯಾನ.
ಹ್ಞೂ ರೀ. ಭಾಳ ಕಷ್ಟ ಬಿಟ್ಟಾನ ರೀ ಅವ.
ಹ್ಞೂ.
ಹ್ಞೂ.
ನೀವೇನಾಗ್ಬೇಕು ಇವ್ರಿಗೆ?
ನಾವು ಸೋದರ ಮಾವ್ರಿ, ನಮ್ಮ ತಂಗಿ ಮಗ.
ಹ್ಞೂ ರೀ.
ಆ, ನಾವು ನಮ್ಮ ಕನಸು ನೆನಸು ಮಾಡ್ಯಾನ. ಏನೋ ಕಡೆಗೆ ನಮ್ಮ ಕಡೆಯಿಂದ ಆಗಿಲ್ಲ, ಅವ್ರ ಕಡೆನೂ ಆಗಿಲ್ಲ, ನಮ್ಮ ತಂಗಿ ಮಗನಿಂದರ ನಾವು ಬರೇ ಬರೇ ಆ ಡಾಕ್ಟ್ರ್ ಹಾಕಣ, ಈ ಡಾಕ್ಟ್ರ್ ಹಾಕಣ ಅಂತ ಬರೀ ಕೇಳಿದ್ದೀವಿ. ನಮ್ಮ ಮನ್ಯಾಗನ ನಮ್ಮ ತಂಗಿ ಮಗನ ಒಬ್ಬ ಡಾಕ್ಟರ್ ಹಾಕೊಂಡು ನಮ್ಗೆ ಭಾಳ ಖುಷಿ ಆಗೈತಿ. ನಾವು ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇದು ಆಗತ್ತೆ. ನಮ್ಮ ಕರಡುಗುಡ್ಡ ಗ್ರಾಮದಾಗೂ ಯಾರೂ ಆಗಿಲ್ಲ. ಅದಕ್ಕೆ ಅದೇ ರೀತಿಯಾಗಿ ನಮ್ಮ ಮಳೆ ಆಗಿರ್ತಕ್ಕ ಪ್ರವೀಣ ಆ, ದಾನಿ ಅವರು ಒಳ್ಳೆಯ ರೀತಿ ನಮ್ಮ ಎಲ್ಲರ ಹೆಸರು ತಂದು ಈ ಊರಿಗೆ ಒಂದು ದೊಡ್ಡ ಹೆಸರು ತಂದು, ನಮ್ಮ ಊರಿಗೂ ನಮ್ಮ ತಂಗಿ ಮಗ ಅಂತ ಕರಡುಗುಡ್ಡಕ್ಕೂ ಒಂದು ಹೇಳ್ಕೊಳಕ್ಕೆ ದೊಡ್ಡ ಹೆಮ್ಮೆ ಆಗೈತೆ ನಮಗಂತೇಳಿ ಹೇಳ್ಕೊಳಕ್ಕೆ ಭಾಳ ಸಂತೋಷದಿಂದ ಹೇಳ್ತೇವೆ.
ಇದು ಊರಿಗೆ ಆತು, ತಾಲೂಕಿಗೂ ಮತ್ತು ಜಿಲ್ಲೆಗೆ ಒಂದು ಹೆಸರು ತರ್ತಕ್ಕಂಥ
ಒಂದು ತಾಲೂಕಿಗೂ ಮತ್ತು ಜಿಲ್ಲಾಕ್ಕೂ ಹೆಸರು ತಂದಂಗೆ, ಇಡೀ ಜಿಲ್ಲಾಕ್ಕೂ.
ತರ್ತಕ್ಕಂಥ ಹೆಸರು ಮಾಡಿದ್ರು.